UTV ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ಧಾರವಾಡದ 11ನೇ ವಾರ್ಡಿನಲ್ಲಿ ಗಬ್ಬೆದ್ದು ನಾರುತ್ತಿದ್ದ ಕುಂಭಕರ್ಣ ನಿದ್ರೆಯಲ್ಲಿ ಎಚ್ಡಿಎಂಸಿ. ಕಂಪ್ಲೇಂಟ್ ಮಾಡಿ ಒಂದು ತಿಂಗಳಾದರೂ ಯಾವುದೇ ಅಧಿಕಾರಿಗಳು ಅಥವಾ ಎಚ್ಡಿಎಂಸಿ ಸಿಬ್ಬಂದಿಗಳು ಇಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಲಿಲ್ಲ. ಎಷ್ಟೋ ಹೇಳಿದರೂ ಕೇಳಿದರೂ ಸಂಬಂಧವಿಲ್ಲದಂತೆ ಮಾಡುತ್ತಿದ್ದಾರೆ ಎಚ್ಡಿಎಂಸಿ ಸಿಬ್ಬಂದಿಗಳು. ಧಾರವಾಡ ನಗರದ ಹೃದಯ ಭಾಗದಲ್ಲಿರುವ ಸಿಟಿ ಕಾಂಪ್ಲೆಕ್ಸ್ ಹತ್ತಿರದ ಜ್ಞಾನವಂತ ನಾಗರಿಕರು ಇದರಿಂದ ಬೇಸತ್ತು ರೋಚಿಗೆದ್ದು ವಿರುದ್ಧ ಹಾಗೂ 11ನೇ ವಾರ್ಡಿನ ಕಾರ್ಪೊರೇಟರ್ ಶೋಭಾ ಸಾಲಿಮನಿ, ಮೇಯರ್ ಜ್ಯೋತಿ ಪಾಟೀಲ್, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಹಾಗೂ ಕಮಿಷನರ್ ರುದ್ರೇಶ್ ಗಾಳಿ ವಿರುದ್ಧ ರೋಚಿಗೆದ್ದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಒಂದು ವೇಳೆ ಶೀಘ್ರವೇ ಎಚ್ಡಿಎಂಸಿ ಸಿಬ್ಬಂದಿಗಳು ಸಿಟಿ ಕಾಂಪ್ಲೆಕ್ಸ್ ಹತ್ತಿರ ಗಬ್ಬೆದ್ದು ನಾರುತ್ತಿರುವ ಚೇಂಬರ್ ಅನ್ನು ದುರಸ್ತುಗೊಳಿಸಿ ಪರಿಹಾರ ಮಾಡದಿದ್ದರೆ ಜಿಲ್ಲಾಡಳಿತ ವಿರುದ್ಧ, ಎಚ್ಡಿಎಂಸಿ ವಿರುದ್ಧ, ಕಾರ್ಪೊರೇಟರ್ ವಿರುದ್ಧ ಉಗ್ರ ಪ್ರತಿಭಟನೆಯನ್ನು ಕೈಗೊಳ್ಳುತ್ತೇವೆಂದು ಜ್ಞಾನವಂತ ನಾಗರಿಕರು ಎಚ್ಚರ ಕೊಟ್ಟಿದ್ದಾರೆ.
ಹಿಂಗೆ ವಾಸನೆ ಬರ ಕಸ್ಟಮರ್ ಹೆಂಗೆ ಬರ್ಬೇಕು ರೀ ಅಂಗಡಿಗಳಿಗೆ? ಯಾರೂ ಬರಂಗಿಲ್ಲ ಹಿಂಗೆ ವಾಸನೆ ಬಂದರೆ. ಹೋಟೆಲ್ ಐತಿ, ಹೋಟೆಲ್ ನಮ್ಮ ಕಸ್ಟಮರ್ ಬರ್ತಾರೆ ಇದು ಬೇರೆ ಕಡೆಯಿಂದ. ಯಾರು ಬರ್ಬೇಕು ಅಂಗಡಿಗೆ ಕಸ್ಟಮರ್?
ನಮಗೂ ಇಲ್ಲಿ ಅಂಗಡ್ಯಾಗ ಕೂಡ್ತೇವೆ, ಕೂಡ್ಲಿಕ್ಕೆ ಆಗೋದೇ ಇಲ್ಲ.
ಇದು ನಮ್ಮ ಅಂಗಡಿಯಾಗ ಕುಂದ್ರಕ್ಕಾಗಿಲ್ಲ, ಮೂಗು ಮುಚ್ಕೊಂಡು ಕುಂದ್ರ. ಈಗ ನೋಡ್ರಿ ವಾಸನೆ ಎಷ್ಟು ಬರುತ್ತೆ.
ಮುಗ್ಚೋರಿ ಮೂಗ.
ಸರ್, ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಒಂದು ತಿಂಗಳಾಯಿತು, ಇನ್ನೂ ಯಾರೂ ಬಂದು ಇದೇ ಮಾಡವಲ್ರಿ.
ಕ್ಲೀನ್ ಮಾಡ್ಸವಲ್ರ?
ಹಾಂ.
ಮತ್ತು ಕಾರ್ಪೊರೇಟ್ರ್ ಏನಂತಾನೆ? ಕಾರ್ಪೊರೇಟ್ರ್ ಕೇಳಿದ್ರಿ?
ಇಲ್ಲ ಸರ್, ಕೇಳಿಲ್ಲ.
ಕೇಳಿಲ್ಲ. ಈಗ ಒಂದು ತಿಂಗಳಾದರೂ ಕಂಪ್ಲೇಂಟ್ ಕೊಟ್ಟು ಒಂದು ತಿಂಗಳಾದರೂ ಯಾರೇನು ಬಂದಿಲ್ಲ ನೋಡ್ರಿ. ಯಾವ ರೀತಿ ಮೂಗು ಮುಚ್ಕೊಳಕತ್ತಾರ ಅಂದ್ರೆ ನಿಮ್ಮ ಮನೇನು ಹಿಂಗೆ ಕಟ್ತೀರಿ ಏನ್ರಿಪ್ಪ? ಕೇಳ್ರಿ ಅವನಿಗೆ, ಮಾತಾಡ್ರಿ. ಅವ್ರ ಮನೆ ಆದ್ರೆ ಹಿಂಗೆ ಮಾಡ್ತಾರೇನು ಮುಂದೆ ಗಟ್ರೆಲ್ಲ ಯಾರು ಮಾತಾಡ.
ಅವ್ರಿಗೆ ಹೇಳಿ.
लेटेस्ट न्यूज अपडेट्स के लिए YouTube express को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।